ಹಾಯ್, ಹೇಗಿದ್ದೀರಾ? ಇವತ್ತು ತುಂಬ ಮನೆ ಕೆಲಸ ಸಾಕು ಸಾಕಾಗೋಗ್ಬಿಟ್ಟಿದೆ. ಯಾರು ಹೇಳೋಣ ನಮ್ಮ ಈ ಪ್ರಾಬ್ಲಮ್? ಆಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಶರ್ಟ್ಗೆ ಐರನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಕೆಲಸ ಅಲ್ಲ ಹುಡುಗಿರಿಗೆ, ತುಂಬಾ ಕೆಲಸ ಇರುತ್ತೆ ನೋಡಿ. ಇವಾಗ ಈ ಥರ ಐರನ್ ಆಗ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವೇ ಬಟ್ಟೆಗೆ ಐರನ್ ಹಾಕ್ಕೊತೀರಾ, ಇಲ್ಲ ಅವರವರೇ ಹಾಕ್ಕೊಡ್ತಾರಾ? ಇಲ್ಲ ನಿಮ್ಮ ಮನೇಲಿ ಯಾರಾದರೂ ಮಮ್ಮಿ, ಅಕ್ಕ, ತಂಗಿ ಇವರೆಲ್ಲಾದರೂ ಐರನ್ ಮಾಡಿಕೊಡ್ತಾರಾ ನಿಮಗೆ? ನಮ್ಮ ಮನೆಯಲ್ಲಿ ನಾನು ಐರನ್ ಮಾಡಿ ಕೊಡಬೇಕು ಗೊತ್ತಾ? ಇವಾಗ ಅವ್ರ ಮನೆಯಲ್ಲಿ ಅವರು ಐರನ್ ಮಾಡಲ್ಲ, ಸೊ ಐರನ್ ಅಂಗಡಿಗೆ ಕೊಟ್ಬಿಡ್ತಾರೆ ಅಲ್ವಾ? ನಮ್ಮ ಮನೆಯಲ್ಲಿ ನಾನೇ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಶರ್ಟು ವಾಷಿಂಗ್ ಮಿಷಿನ್ಗೆ ಹಾಕಿರೋದಾಯ್ತಾ, ಅದಕ್ಕೆ ಇಷ್ಟೊಂದು ಪುಡಿ ಪುಡಿಯಾಗಿದೆ. ಆಮೇಲೆ ಕಾಟನ್ ಶರ್ಟ್ ತೊಗೊಳ್ಳೇಬಾರದು ನೋಡಿ, ಬಟ್ ಶೆಕೆಗೆಲ್ಲ ಒಳ್ಳೆಯದು ಕಾಟನ್ ಬಟ್ಟೆ, ಐರನ್ಗೆ ಮಾತ್ರ ಕಷ್ಟ ಅಲ್ವಾ ಫ್ರೆಂಡ್ಸ್? ನೀವು ಯಾವ ಥರ ಐರನ್ ಮಾಡ್ತೀರಾ ನೋಡಿ, ನಾನು ಈ ಥರ ಐರನ್ ಮಾಡ್ಕೊತಾ ಇದ್ದೀನಿ. ನಾನು ಮುಂಚೆ ಗಾರ್ಮೆಂಟ್ಸಲ್ಲೂ ವರ್ಕ್ ಮಾಡಿದ್ದೀನಿ. ಗಾರ್ಮೆಂಟ್ಸಲ್ಲಿ ನಾನು ಎಲ್ಲ ಥರ ವರ್ಕ್ ಮಾಡಿದ್ದೀನಿ ಗೋಕುಲ್ದಾಸಲ್ಲಿ. ಪಾಪ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ನಾನು ಮನೇಲಿ ಇರ್ತೀನಿ. ಹಾಗಾಗಿ ನಾನೇ ಐರನ್ ಮಾಡಿ ಕೊಡ್ತೀನಿ ಎಲ್ಲರಿಗೂ. ಮನೆ ಕೆಲಸ ಎಲ್ಲ ನನಗೇನೆ ಬಿಟ್ಟಿದ್ದಾರೆ.
ನಾನು ಈ ಥರ ಐರನ್ ಮಾಡ್ತಾ ಇದ್ದೀನಿ. ನೀವು ಯಾವ ಥರ ಐರನ್ ಮಾಡ್ತೀರಾ? ನಾನು ಐರನ್ ಮಾಡ್ತಾ ಇರೋದು ಕರೆಕ್ಟಾಗಿದೆಯಾ? ನನಗೆ ಹೇಳಿ ಆಯಿತಾ, ಯಾವ ಥರ ಐರನ್ ಮಾಡೋದು ಅಂತ. ನೋಡಿ, ನಾನು ಹಿಂಗೆ ಮಾಡ್ತಾ ಇದ್ದೀನಿ. ಸೊ ಗೊತ್ತಿಲ್ಲ ನೀವೆಲ್ಲ ಯಾವ ಥರ ಎಲ್ಲ ಐರನ್ ಮಾಡ್ತೀರಾ ಅಂತ. ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಓಡ್ತಾ ಇದೆ ನೋಡಿ, ಸೌಂಡು. ಕರೆಕ್ಟಾಗಿ ಐರನ್ ಮಾಡ್ತಾ ಇದ್ದೀನಾ ಗೊತ್ತಿಲ್ಲ. ನೀವು ಹೇಗೆ ಐರನ್ ಮಾಡ್ತೀರಾ? ಇದೇ ಥರನೇ ಐರನ್ ಮಾಡ್ತೀರಾ? ನನಗೆ ಗೊತ್ತಿಲ್ಲ. ಸೊ ಈ ಥರ ಐರನ್ ಮಾಡ್ತಾ ಇದ್ದೀನಿ ನಾನು. ಎಲ್ಲರೂ ಈ ಟೈಮಲ್ಲಿ ಚೆನ್ನಾಗಿ ನೀರು ಕುಡೀರಿ. ತುಂಬ ಸೆಕೆ ಇದೆ, ತುಂಬ ಬಿಸಿಲಿದೆ. ಸೊ ಸ್ವಲ್ಪ ಮಳೆ ಬಂದಿತ್ತು. ಸೊ ಅದು ಇನ್ನೂ ಹೀಟ್ ಆಗಿರುತ್ತೆ ಎಲ್ಲರಿಗೂ. ಸೊ ಚೆನ್ನಾಗಿರಿ, ಚೆನ್ನಾಗಿ ಹೆಲ್ತನ್ನ ನೋಡ್ಕೊಳ್ಳಿ. ನಮಗೆ ಅದೇ ಇಂಪಾರ್ಟೆಂಟ್ ಅಲ್ವಾ? ಯಾರೂ ಬರಲ್ಲ ನಮಗೆ. ಸೊ ನಮ್ಮ ಹೆಲ್ತನ್ನ ನಾವೇ ನೋಡ್ಕೋಬೇಕು. ಹಾಗಾಗಿ ನಮ್ಮನ್ನು ನಾವೇ ನೋಡ್ಕೋಬೇಕಲ್ವಾ? ಸೊ ನೋಡಿ, ನಾನು ನನ್ನ ಬಟ್ಟೆಗೆ, ಎಲ್ಲರ ಬಟ್ಟೆಗೆ ನಾನೇ ಐರನ್ ಮಾಡ್ತೀನಿ ಮನೇಲಿ. ಹಾಗಾಗಿ ಪಾಪ ಅವರು ಕೆಲಸ ಮಾಡ್ತಿರ್ತಾರಲ್ವಾ, ಹಾಗಾಗಿ ನಾನೇ ಐರನ್ ಮಾಡ್ತೀನಿ ಮನೇಲಿ. ಅವರು ಬಿಸಿಲಲ್ಲೆಲ್ಲ ಓಡಾಡ್ತಿರ್ತಾರೆ, ತುಂಬ ಕಷ್ಟ. ಬರೋದು, ಊಟ ಮಾಡೋದು, ಮಲ್ಕೊಳ್ಳೋದು ಇಷ್ಟೇ ಇರಬೇಕು ಗಂಡಸರಿಗೆ. ಜಾಸ್ತಿ ಮನೇಲಿ ಕೆಲಸ ಮಾಡಬಾರ್ದು ಅವರು. ಫೈನಲಿ ಒಂದು ಶರ್ಟ್ಗೆ ಐರನ್ ಮಾಡಿದ್ದು ಆಯಿತು, ಸಾಕಲ್ವಾ? ಇವಾಗ ನೋಡಿ, ಈ ಶರ್ಟ್ಗೆ ಐರನ್ ಮಾಡಿದ್ದಾಯಿತು. ಹ್ಯಾಂಗಿಂಗ್ ಮಾಡ್ತೀನಿ. ನಾನು ಹ್ಯಾಂಗಿಂಗ್ ಮಾಡ್ತೀನಿ. ಇವಾಗ ಇದಕ್ಕೆ ಐರನ್ ಮಾಡ್ತೀನಿ ನಾನು.
ಎಷ್ಟು ಬೆವರು ನೋಡಿ. ಆಹಾ, ಬೆವರು ನೋಡಿ ಎಷ್ಟು ಚೆನ್ನಾಗಿಲ್ಲ. ಸೊ ಎರಡು ಶರ್ಟ್ ಐರನ್ ಆಯಿತು. ನೀವು ಯಾವ ಥರ ಐರನ್ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿ ಆಯಿತಾ. ಹೆಂಗೆ ಐರನ್ ಮಾಡ್ತೀರಿ ಅಂತ. ನಾನು ಮಾಡಿದ್ದು ಕರೆಕ್ಟಾ ಗೊತ್ತಿಲ್ಲ, ಬಟ್ ನಮ್ಮ ಮನೇಲಿ ನಾನು ಇದೇ ಥರ ಐರನ್ ಹಾಕ್ತಾ ಇರೋದು. ಸೊ ಇಷ್ಟಕ್ಕೆ ನಾನು ಐರನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಎಷ್ಟಿದೆ ಇವಾಗ ಇನ್ನೂ ನೆಕ್ಸ್ಟು ಎರಡು ಬಿಟ್ಟು 1 2 3 4 5 6 7 8 9 10 ಇದೆ.
ಸೊ ಫೈನಲಿ ಎಲ್ಲ ಶರ್ಟಿಗೆ ಐರನ್ ಮಾಡಿದಾಯಿತು. ಸೊ ಟೋಟಲು 12 ಶರ್ಟು. ಸೊ ಫುಲ್ಲು ಬರ್ತಾ ಇದೆ. ಹಾಂ ಹಾಂ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ friends. Thank you, bye bye, see you, love you, bye. ಎಲ್ಲ ಶರ್ಟ್ಗಳನ್ನ ನಾನು ಐರನ್ ಮಾಡಿದ್ದೀನಿ, ಸೊ ತೋರಿಸ್ತೀನಿ.
ಇಷ್ಟು ಶರ್ಟಿಗೆ ಐರನ್ ಮಾಡಿದ್ದೀನಿ. ಇದು ಇಷ್ಟೇ ಅಲ್ಲ, ಇನ್ನೂ ಇದ್ದಾವೆ. ಆದರೆ ಈ ಸದ್ಯಕ್ಕೆ ಇವೆಷ್ಟು ಸಾಕಲ್ವಾ? ಸುಸ್ತಾಗಿದ್ದೀನಿ. ಸೊ ಇಷ್ಟು ಶರ್ಟಿಗೆ ಐರನ್ ಮಾಡಿ ಆಯಿತು. ನಾನು ಇವತ್ತು ಮಾತ್ರ ಅಲ್ಲ, ನಾನು ಯಾವಾಗಲೂ ಶರ್ಟಿಗೆ ಐರನ್ ಮಾಡಿ ಹಾಕ್ತೀನಿ. ಅಂದರೆ ನಾನು ಡೈಲಿ ಆಚೆ ಹೋಗಲ್ಲ, ಸೊ ಹಾಗಾಗಿ ನಂದೆಲ್ಲ ಹಾಗೆ ಇದೆ. ನಂದು ಸಪ್ರೇಟಾಗಿ ನಾನು ಐರನ್ ಮಾಡ್ಕೊತೀನಿ. ಸೊ 1, 2, 3, 4, 5, 6, 7, 8, 9, 10, 11. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, love you all.